ఏ నైన్యూస్కి స్వాగత నన్ను అమీన్ షేక్ ಸ್ಪಾಟ್ ಚೇಂಜ್ ಆಗಿರುವ ರೈತರ ಜಮೀನನ್ನು ಪೋಡಿ ಮಾಡಲು ಪರ್ವೇಜ್ ಅಹಮದ್ ಪಿಗೆ ರೈತ ಸಂಘದಿಂದ ಮನವಿ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ರೈತರ ಜಮೀನು ಸ್ಪಾಟ್ ಚೇಂಜ್ ಆಗಿರುವ ಸರ್ವೆ ನಂಬರ್ನ ಪಹಣಿಯನ್ನು ಪೋಡಿ ಕೊಡುವುದನ್ನು ಬಿಟ್ಟು ಸರ್ವೆ ಅಧಿಕಾರಿಗಳು ಫಾರ್ಮ್ ನಂಬರ್ ಟೆನ್ ಆಗಿರುವ ರೈತರ ಜಮೀನಲ್ಲಿ ಪೋಡಿ ಮಾಡಿಕೊಡುವ ಕಾರ್ಯ ನಡೆಸಿದ್ದಾರೆ ಇರುವ ರೈತರ ಜಮೀನನ್ನ ಪೋಡಿ ಯಾರು ಮಾಡಬೇಕು ಅಂತ ರೈತರು ಸರ್ವೆ ಅಧಿಕಾರಿಗಳನ್ನ ಕೇಳಿದ್ರೆ ಸರ್ವೆ ಅಧಿಕಾರಿಗಳು ಸ್ಥಳೀಯ ತಹಶೀಲ್ದಾರ್ ಅಧಿಕಾರಿಗಳನ್ನ ಕೇಳ್ರಿ ಅಂತಿದ್ದಾರೆ ಇಲ್ಲಿ ಬೆಳೆ ಸಮೀಕ್ಷೆ ನಾನೂರ ತೊಂಬತ್ತೆಂಟು ಸರ್ವೆ ನಂಬರ್ ಜಮೀನನ್ನು ಜಿಪಿಎಸ್ ಮಾಡುವಾಗ ಬೆಳೆ ಸಮೀಕ್ಷೆ ಜಿಪಿಎಸ್ ನಾನೂರ ಎಂಬನೇ ಸರ್ವೆ ನಂಬರ್ನಲ್ಲಿ ಬೆಳೆ ಜಿಪಿಎಸ್ ತೋರಿಸುತ್ತದೆ ಹೀಗಾಗಿ ಬೆಳೆ ಸಮೀಕ್ಷೆದಾರರು ಸಮಸ್ಯೆ ರೈತರಿಗೆ ಉಂಟು ಮಾಡಿದ್ದಾರೆ ಈ ವೇಳೆಯಲ್ಲಿ ರೈತರ ಸಮಸ್ಯೆ ಒಂದಲ್ಲ ಎರಡಲ್ಲ ರಾಜ್ಯದ ಎಲ್ಲಾ ರೈತರಿಗೆ ಸಮಸ್ಯೆ ಎದುರಿಸುವಂತಾಗಿದ್ದು ಈ ಸಮಸ್ಥೆಯನ್ನು ಬಗೆಹರಿಸಲು ಸರ್ಕಾರ ಮುಂದಾಗಬೇಕು ಅಂತ ಮನವಿ ಮಾಡಿದರು ಈ ಸಂದರ್ಭದಲ್ಲಿ ಮನವಿ ಪತ್ರ ಸ್ವೀಕರಿಸಿದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಪರ್ವೇಜ್ ಅಹಮದ್ ಪಿ ಅವರು ನಿಮ್ಮ ಮನವಿ ಪತ್ರವನ್ನು ತಹಶೀಲ್ದಾರರವರಿಗೆ ಕಳಿಸಿ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ಮಾರುತಿ ಮರಡಿ ಬಸಪ್ಪ ಗುಡಮ್ಮಿ ಶರಣಿಯ ಕೊಡಲೆಯನ್ನಪ್ಪನವರ್ ದೇವರಡ್ಡಿ ನಾಗರೆಡ್ಡಿ ಯಲ್ಲಪ್ಪ ಎಚ್ ಬಾಬರಿ ಶೇಖಪ್ಪ ಅಂಚಿನಾಳ್ ಮಾರುತಿ ಶರಣಪ್ಪ ಜೋಗಿ ಇನ್ನಿತರು ಉಪಸ್ಥಿತರಿದ್ದರು ವರದಿ ಅಂದಪ್ಪ ಕೋಳೂರು ಅದ ಕಾರಣ ನಮ್ಗೆ ಸ್ಪಾಟ್ ಚೇಂಜ್ ಇದ್ದಿದ್ದು ಒಬ್ಬರಿಗೊಬ್ರು ರೈತರು ಆ ರೈತರು ಒತ್ತಿ ಪತ್ರ ಬೇಕು ಮತ್ತು ಮಾರ್ತಿ ರೈತಕ್ಕೂ ಬೇರೆ ಸಾರ ನಂಬರ್ ಇದ್ದಂಥ ರೈತರು ಒಪ್ಪಿಗೆ ಬೇಕು ಒಕ್ಕಿ ಪತ್ರ ತಗೊಂಡು ತಹಸೀಲ್ದಾರ್ ಸೇಬಿಗೆ ಹೋಗಿ ಭೇಟಿ ಮಾಡಿಸಿ ಅದಕ್ಕೆ ಒಂದು ಒತ್ತಿ ಪತ್ರ ಕೊಟ್ಟರೆ ಈ ಮಾಹಿತಿ ಜಮೀನನ್ನು ಸರಿ ಮಾಡಿ ಸರಿಪಡಿಸ್ಕೊಡ್ತನ್ನು ಮಾತ್ರ ನಮ್ಮ ಇಡೀ ಸಾಹೇಬ ನಮಗೆ ಮಾತಾಡಿದ್ದಾರೆ ಆಹಾರ ಪ್ರಕಾರ ನಾವು ಮಾತಾಡಿ ಅವ್ರ ಜೊತೆನೂ ಒಂದು ಮಾತಾಡ್ಕೊಂಡು ದುಡ್ಡು ಏನಂದ್ರೆ ಒಂದು ದುಡ್ಡು ದಾರಿ ಕಂಡು ಕಟ್ಟಿದ್ವಿ ಇಲ್ಲಿ ನಮ್ಮ ಏನು ಹೇಗೆ ಸಹ ಏನಂದ್ರೆ ಈ ಮೂಲಕ ಅವ್ರು ಏನು ಒಂದನ್ನ ಮಾತಾಡಿ ಏನ್ ಮಾತಾಡೋದ್ರ ನಮ್ಗೆ ಮಾಹಿತಿ ಕೊಡ್ತು ಮಾತಾಡಿ ಏನಿಲ್ಲ ಇಲ್ಲಿ ಇವರು ಹುಟ್ಟಿದಂತೆ ಮನೆ ಹುಟ್ಟಿದ ಮೇಲೆ ಇವು ಸ್ಪಾಟ್ ಚೇಂಜ್ ಆಗಿರೋ ಪ್ರಕರಣಗಳಲ್ಲಿ ಈಗ ಹಳೇ ಈ ಸ್ಪಾಟ್ ಚೇಂಜ್ ಯಾಕೆ ಅನ್ನೋ ಹಳೆ ದಾಖಲೆಗಳು ತೆಗೆಸಿಟ್ಟು ಅದು ಯಾವ ದಾಖಲೆಗಳು ದಾಖಲೆಗಳ ಬರೆಯ ಟೈಮಲ್ಲಿ ಏನು ಹೆಚ್ಚು ಕಡಿಮೆ ಆಗಿದೆ ಪರಿಶೀಲಿಸಿ ತಹಶೀಲ್ದಾರ್ ಅವರು ಅದನ್ನ ಪರಿಶೀಲ ದಾಖಲೆಗಳನ್ನು ಪೂರ್ತಿ ಕಂದಾಯ ದಾಖಲೆಗಳನ್ನು ಮೂಲ ದಾಖಲೆ ಪರಿಶೀಲಿಸಿಕೊಂಡು ಅದ್ರ ಮೇಲೆ ಕ್ರಮ ತರ ಅಂತ ಮಾಹಿತಿ ಕೊಟ್ಟಿದೆ ಅದಕ್ಕೆ ನೀವು ಈ ಒಂದು ಸಮಸ್ಯೆಗಳನ್ನ ನೀವು ಒಂದ್ಸಲ ಕಂದಾಯ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಚರ್ಚಿಸಿ ಚರ್ಚಿಸಿ ಮುಂದೆ ಕ್ರಮ ಏನು ಅಂತ ನಿಮಗೆ ಂತನೂ ಅದವು ಒಂದು ಹಳ್ಳಿಗೂ ಅದವು ಅದನ್ನೇನೈತಿ ಸರಿ ಮಾಡೋಕೆ ಕೊಡೋಂಥ ಸರ್ವೆ ಕೋಡಿ ಮಾಡಿ ಒಂದು ಸರ್ವೆ ಮಾಡಿ ಅದ್ ಸರಿ ಮಾಡಿಕೊಡೋಂಥ ವ್ಯವಸ್ಥೆ ಆಗ್ಬೇಕಂತಂದು ನಾವು ನಮ್ಮ ಕುಕ್ನೂರು ತಹಸೀಲ್ದಾರ್ ಮೂಲಕ ಸೀದಾ ಮುಖ್ಯಮಂತ್ರಿಗೆ ಒಂದು ಕಾಪಿ ಎರಡು ಕಾ ಇನ್ನೊಂದು ನೆಕ್ಸ್ಟ್ ಇವರು ಕೃಷ್ಣೇಬರ್ ಕಂದಾಯ ಸಚಿವ ಕೃಷ್ಣೇ ಒಂದು ಕಾಪಿ ಈ ಕಾಪಿ ತಹಸೀಲ್ದಾರ್ಗೆ ಒಂದು ಕಾಪಿ ಇಷ್ಟು ಕಾಪಿ ನಾವು ಏನು ಇರ್ತಲ್ಲ